ಕೆಲಸ ಮಾಡುವಾಗ ವ್ಯಾಯಾಮ. ಸಾಮಾನ್ಯವಾಗಿ ಜನರು ಇಷ್ಟಪಡುವುದು ಬಟ್ಟೆ ನಲುಗದಂತೆ, ಕೊಳೆಯಾಗದಂತೆ ಕುರ್ಚಿಯ ಮೇಲೆ ಕುಳಿತು ಕೆಲಸ ಮಾಡುವವರನ್ನು. ಆದರೆ ಸ್ವಲ್ಪ ಕಾಲ ಕಳೆದ ಮೇಲೆ ಅಯ್ಯೋ, ಸದಾ ಕೂತೇ ಇರೋದ್ರಿಂದ ಹೊಟ್ಟೆ ಬರ್ತಾ ಇದೆ, ಭುಜ, ಸೊಂಟ, ಕತ್ತು ನೋವು ಎನ್ನುತ್ತೇವೆ. ಕರೋನಾ ಬಂದ ಹೋದ ಮೇಲಂತೂ ವರ್ಕ್ ಫ್ರಮ್ ಹೋಮ್ ಎಂದು ಮನೆಯಲ್ಲೇ ಕುಳಿತು ಕೆಲಸ ಮಾಡುವವರೇ ಹೆಚ್ಚು. ಇದಕ್ಕೆ ಡೆಸ್ಕರ್ಸೈಸ್ ಒಳ್ಳೆಯ ಪರಿಣಾಮ ಎಂದು ಮಾತನಾಡುತ್ತಾರೆ ತಜ್ಞರು. ಡೆಸ್ಕರ್ಸೈಸ್ ಅಂದರೆ ಅರ್ಥವೇನು ಗೊತ್ತಾ? ಆಫೀಸಿನಲ್ಲಿಯೇ ಕುಳಿತು ಮಾಡುವ ಎಕ್ಸರ್ಸೈಸ್ ಎಂದರ್ಥ. ಇದೇನಿದು ಆಫೀಸಿನಲ್ಲಿ ಎಕ್ಸಸೈಸ್ ಎಂದು ಆಶ್ಚರ್ಯ ಪಡಬೇಡಿ. ಇವು ಬಹಳ ಸಣ್ಣ ವ್ಯಾಯಾಮಗಳು ಹಾಗೂ ಬಹಳ ಸುಲಭವಾಗಿ ಮಾಡುವ ವ್ಯಾಯಾಮಗಳು. ಹೇಗೆಂದರೆ, ಕುರ್ಚಿಯಲ್ಲಿ ನೆಟ್ಟಗೆ ಕುಳಿತು ನಿಮ್ಮ ಪಾದಗಳನ್ನು ನೆಲಕ್ಕೆ ಊರಿ ನಿಮ್ಮ ಕೈಗಳನ್ನು ಮೊಣಕಾಲುಗಳ ಮೇಲೆ ಇಟ್ಟುಕೊಳ್ಳಿ. ಈಗ ನಿಮ್ಮ ಭುಜಗಳನ್ನು ಗುಂಡಗೆ ತಿರುಗಿಸಿ. ನಂತರ ನಿಮ್ಮ ಗದ್ದ ಎದೆಗೆ ಅನಿಸುವಂತೆ ಬಗ್ಗಿ ಸ್ವಲ್ಪ ಹಾಗೆಯೇ ಇರಿ. ಇದನ್ನು ಒಂದರ ನಂತರ ಒಂದು ಬದಲಾಯಿಸುತ್ತಾ ನಾಲ್ಕು ಐದು ಬಾರಿ ಮಾಡಿ. ಹೀಗೆ ಮಾಡಿದರೆ ಕತ್ತು, ಭುಜಗಳ ನೋವು ಇರುವುದಿಲ್ಲ. ಕುರ್ಚಿಯಲ್ಲಿ ಹಿಂದಕ್ಕೆ ಬಗ್ಗಿ ಕುಳಿತು ತಲೆಯ ಹಿಂದೆ ಎರಡೂ ಕೈಗಳನ್ನು ಇಟ್ಟು ಹಿಂದಕ್ಕೆ ಸ್ಟ್ರೆಚ್ ಮಾಡಿ. ಹೀಗೆ ಹತ್ತು ಬಾರಿ ಮಾಡಿ. ಹೀಗೆ ಮಾಡಿದರೆ ಕತ್ತು, ಭುಜ, ಸೊಂಟ ಮೂರಕ್ಕೂ ವ್ಯಾಯಾಮವಾಗುತ್ತದೆ. ಹೊಟ್ಟೆಯ ಬಳಿ ಇರುವ ಕೊಬ್ಬು ಸಹ ಕರಗುತ್ತದೆ. ಸೊಂಟದ ನೋವಿದ್ದಾಗ ಕುರ್ಚಿಯಲ್ಲಿ ನೀವು ಒಂದೇ ಭಂಗಿಯಲ್ಲಿ ಹೆಚ್ಚು ಹೊತ್ತು ಕುಳಿತಿದ್ದೀರೆಂದು ಅರ್ಥ. ಈಗ ಎರಡೂ ಕಡೆಗೂ ಸ್ಟ್ರೆಚ್ ಮಾಡಿ, ನೋವು ಕಡಿಮೆಯಾಗುತ್ತದೆ. ಇದಿಷ್ಟೇ ಅಲ್ಲ, ಪ್ರತಿ ಗಂಟೆಗೆ ಒಮ್ಮೆ ಕುರ್ಚಿಯಿಂದ ಎದ್ದು ನಾಲ್ಕು ಹೆಜ್ಜೆ ಹಾಕಿ ನಡೆಯಿರಿ.